ಇದರಲ್ಲಿ ಮೆಣಸು ನೋಡಿ ಯಾವ ತರ ಇದು. ಈಗ ಬರೋ ಟೈಮು ಎಲ್ಲದ್ರಲ್ಲಿ ಬರ್ತವೆ, ಆದ್ರೆ ಇದ್ರಲ್ಲಿ ನೋಡಿ ಯಾವ ತರ ಇದು.
ಮೆಣಸು ಹಾ ಬಹಳ ಅದ್ದೂರಿಯಾಗಿದೆ ಸರ್.
ಆ ನಾನು ಇದೊಂದೇ ತೋರಿಸ್ಬಿಟ್ಟು ನಾನು ಏ ಅಷ್ಟು ಕಿಲೋ ಬಂದ್ಬಿಡ್ತದೆ ಅನ್ನೋದು ಅದು ತಪ್ಪು ಅಂತ ನಾನು ಹೇಳೋದು.
ಏ ಬಹಳ ಹುಲ್ಸಾಗಿದೆ ಬಿಡಿ. ಸತ್ಯ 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 ಸರ್. ಅಲ್ಲ, ನೀವ್ ಹೇಳಿ ಸತ್ಯ ಬಿಡಿ.
ಈಗ ಈಗ ಬಾಳೆಗೊನೆ ನೋಡಿ ಒಂದ್ ಎಂಟು ಕಿಲೋ ಬರ್ತತೆ.
ಹಾ ಹಾ ಹೌದು.
ನಾವು ಅದನ್ನೇ ಹೇಳೋದು, ನಾವ್ ಹೇಳೋದೇಮ್ಮ ಒಂಬತ್ತು ಬರಲ್ಲ, ಏಳೇ
ಹ್ಮ್ ಎಂಟರಿಂದ ಒಂಬತ್ತು ಬರುತ್ತೆ.
ಏಳು ಏಳರಿಂದ ಎಂಟು ಲೆಕ್ಕ ಹಾಕ್ಬೋದು.
ಲೆಕ್ಕ ಹಾಕೋಣ ನಾವು. ಹಾ, ನಾವ್ ಹೇಳೋದಷ್ಟೇ, ಯಾವರೇಜ್ ಎಲ್ಲ ಹತ್ತು ಕಿಲೋ ಬರ್ತವೆ.
ಹಾ ಹಾ
ಇಲ್ಲೇ ನಾನು ಇಪ್ಪತ್ತು ಕಿಲೋ ಗೊನೆ ತೋರಿಸ್ತೇನೆ ಈಗ ನಿಮ್ಗೆ.
ದಂಟು ಸೇರ್ಸಿ ಕೂಡ ದಂಟು ಸೇರ್ಸಿ ಕೊಡೋದಾದ್ರೆ ಸಿಗುತ್ತೆ ಒಂದು ಎಂಟು ಹತ್ತು ಕೆಜಿ.
ಹ್ಮ್
ಹಾ, ಅದು ಕಡಿಮೆ ಲೆಕ್ಕ ಹೇಳೋಣಮ್ಮ, ನಮ್ಗೆ ಏನ್ ದುಡ್ಡು ಬರ್ತದೋ ಅದಕ್ಕೆ ಹೇಳ್ಬೇಕು. ಅದು ತೆಂಗಿನಕಾಯಿ ಐವತ್ತು ರೂಪಾಯಿ ಮಾರ್ತೀನಿ ನಾನು ಅಂತಂದ್ರೆ ನನಗೆ ಆಶ್ಚರ್ಯ ಆಗೋಯ್ತು ಅಲ್ಲೇ.
ಐವತ್ತು ಯಾವ ಎಲ್ಲ ಟೈಮಲ್ಲೂ ಸಿಗಲ್ವಲ್ಲ ಸರ್?
ಯಾವ ಟೈಮಲ್ಲಿ ಸಿಗಲ್ಲಮ್ಮ ರೈತನಿಗೆ, ಕಿಲೋ ಐವತ್ತು ರೂಪಾಯಿ ಸಿಗ್ತತೆ.
ಹೌದು ಹೌದು ಹೌದು
ಈ ಈಗ ಈ ಅನ್ ಸೀಸನ್ ಅಲ್ಲಿ, ಸೀಸನ್ ಅಲ್ಲಿ ಅದು ಸಿಗಲ್ಲ ನಮ್ಗೆ.
ಹೌದು ಹೌದು ಹೌದು. ಈ ಒಂದು ಐದು ಆರು ತಿಂಗಳಿಂದ ರೇಟ್ ಇದೆ.
ಹ್ಮ್ ನೀವು ಬನ್ನಿ ಸರ್ ಇಲ್ಲಿ. ಇದು ನೀವು ಕೇಳಿದ್ರಲ್ವಾ ದಾಲ್ಚಿನ್ನಿ ಗಿಡ, ಹಾ ಚಕ್ಕೆ
ಓ, ದಾಲ್ಚಿನ್ನಿ ಚಕ್ಕೆ. ಓ ಓ ಏನ್ ಸರ್ ಇಷ್ಟು ದೊಡ್ಡ ಮರ ಆಗ್ಬಿಟ್ಟಿದೆ?
ನೋಡಿ. ನಾನು ಎಲ್ಲದಕ್ಕೂ ಒಂದೇ ತರ ಕೊಡ್ತೀನಲ್ವಾ, ಇದೊಂದೇ ಗಿಡ ಯಾಕೆ ಇಷ್ಟು ಬೆಳಿಬೇಕು?
ಹಾ ಹಾ ಓ ಏನ್ ಸರ್ ದಾಲ್ಚಿನ್ನಿ ಚಕ್ಕೆ ಮರ ಈ ಮಟ್ಟ ಆಗ್ಬಿಟ್ಟಿದೆ.
ಹಾ, ಅದು ನಾನು ಹೇಳ್ತೀನಿ, ಮಿಕ್ಕಿದ್ದೆಲ್ಲ ಇಷ್ಟಿಲ್ಲ, ಒಂದೇ ಆವರೇಜ್ ಆಗಿದೆ ಕಾಫಿ ಗಿಡ ತರ.
ಹಾ
ಇದೊಂದೇ ನೋಡಿ ಎಷ್ಟು ಬೆಳೆದಿದೆ.
ಸ್ನೇಹಿತರೆ ನೋಡಿ, ದೊಡ್ಡ ಮರ ಆಗ್ಬಿಟ್ಟಿದೆ ಚಕ್ಕೆ ಮರ
ಹ್ಮ್ ಈ ನಾನು ಅದೇ ಹೇಳ್ತೀನಿ, ಇದು ಪಲಾವ್ ಎಲೆ.
ನೋಡಿ.
ಎಲ್ಲರೂ ಪಲಾವ್ ಎಲೆ ವಾಸನೆ ನೋಡ್ರಿ ಯಾವ ತರ ಇದೆ ಅಂತ.
ಅಬ್ಬಬ್ಬಬ್ಬ
ಹ ಇದರಲ್ಲಿ ಮರಾಠಿ ಮೊಗ್ಗನೂ ಬರ್ತತೆ.
ಸ್ನೇಹಿತರೆ, ಈ ತರದ ಚಕ್ಕೆ ಮರ ನೋಡೇ ಇರ್ಲಿಲ್ಲ.
ಹ
ಒಳ್ಳೆ ಮಾವಿನ ಮರ ಬೆಳೆದಂಗ್ ಬೆಳೆದ್ಬಿಟ್ಟಿದೆ
ನೋಡಿ,
ಚಕ್ಕೆ ಮರ. ಸಖತ್ತಾಗಿದೆ ಸರ್ ಇದು.
ಹ ಅದನ್ನು ಚಕ್ಕೆನೆ ಪಕ್ಕದಲ್ಲಿರೋದನ್ನು.
ನೋಡಿ ಸ್ನೇಹಿತರೆ, ಇಲ್ಲಿ ಚೆನ್ನಾಗಿ ಕಾಣುತ್ತೆ ಚಕ್ಕೆ ಮರ. ಒಳ್ಳೆ ನೇರಳೆ ಮರ ಬೆಳೆದಂಗ್ ಬೆಳೆದ್ಬಿಟ್ಟಿದೆ ಸರ್. ಇದು ಎಲೆಗೂ ದುಡ್ಡಲ್ವಾ ಸರ್?
ಎಲೆಗೆ ದುಡ್ಡು, ಕಾಯಿ ಇದು ಮರಕ್ಕೂ ದುಡ್ಡು, ಮ ಗುಡ್ಡಕ್ಕೂ ದುಡ್ಡು.
ಹಾ ಹಾ
ನಿಮ್ಗೆ ಅದರಲ್ಲಿ ಮರಾಠಿ ಮೊಗ್ಗ ಬರ್ತತೆ, ಅದಕ್ಕೂ ದುಡ್ಡು.
ಹಾ ಹಾ ಈಗ ನೀವು ಯಾವಾಗಾದ್ರು ಎಲೆ ಗಿಲೆ ಕಿತ್ತು ಮಾರ ಮಾರಾಟ ಮಾಡಿದ್ದೀರಾ?
ಇನ್ನು ಮಾರಿಲ್ಲ.
ಹಾ
ಇದೆಲ್ಲ ಪ್ರಾಸೆಸಿಂಗ್ ನಾವೀಗೆಲ್ಲ ಸೆಟ್ ಆಗ್ತಾ ಇದೀವಲ್ವಾ.
ಹ್ಮ್
ಇನ್ನೊಂದು ಎರಡು ವರ್ಷದಲ್ಲಿ ನಾನು ಬೆಂಗಳೂರಲ್ಲಿ ಅಂಗಡಿ ಓಪನ್ ಮಾಡ್ತೀನಿ.
ಹ್ಮ್ ಹಾ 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 ಹಾ
ಅಲ್ಲಿ ತನಕ ಯಾಕೆ ನಾನು ಮಾಡ್ತಾ ಇಲ್ಲ ಅಂದ್ರೆ, ನನ್ನಲ್ಲಿ ಮುನ್ನೂರ ಅರವತ್ತೈದು ದಿನ ಬಂದವ್ರಿಗೆ ಇಲ್ಲದಂಗೆ ಕೊಡ್ಬೇಕು.
ಹ್ಮ್ ಸಿಗ್ಬೇಕು. ಹಾ ಹಾ
ನಾನು ಯಾರನ್ನೂ ನೆಚ್ಕೊಂಡು ನಾನು ಮಾಡಬಾರ್ದು.
ಹ್ಮ್ ಇದು ಯಾವ್ದು ಸರ್?
ಈಗ ನೋಡಿ, ಇದೆಲ್ಲ ಅರ್ಶಿನ
ಚಕ್ಕೆಲಿ ಎರಡು ಮೂರು ಜಾತಿ ಇದೆಯಲ್ಲ, ಅದು ಸಿಲೋನ್ ಯಾವ್ದೋ ಇದೆ.
ಮೂರ್ ಮೂರ್ ತರ ಇದೆ ಸರ್. ಇದು ಶಿಲೋನ್ ಅಂತಾನೆ ಹೇಳಿದ್ರು ನಮ್ಗೆ ಅವರು.
ಹಾ ಹಾ
ಮತ್ತೆ ಈಗ ಅವ್ರಲ್ಲಿ ಏನಾರು ಮಿಸ್ಟೇಕ್ ಆದ್ರೆ ನಾವ್ ಹೇಳಕ್ಕಾಗಲ್ಲ.
ಹಾಂ, ಇದು ಅಲ್ಲಿಂದ ಸಹ್ಯಾದ್ರಿಯಿಂದ ತಂದು.
ಅವ್ರು ಹೇಳಿರೋದು ಮಾತ್ರ ಸಿಲೋನ್ ಅಂತಂದು ಸಹ್ಯಾದ್ರಿಯಿಂದ ತಂದಿರೋದು. ಎಲ್ಲ ಪ್ರತಿಯೊಂದು ಮಸಾಲ ಐಟಮ್ ಅವ್ರ ಹತ್ರ ತಂದಿರೋದು.
ಹಾಂ, ಹೌದಾ?
ಹಾ
ಅದು ತುಂಬ ಚೆನ್ನಾಗಿದೆಯಾ ಅದು?
ಅವ್ರ ನರ್ಸರಿ ತುಂಬಾ ಚೆನ್ನಾಗಿದೆ, ದೊಡ್ಡದು.
ಹಾಂ ಹಾಂ
ಅವರು ದೊಡ್ಡ ನರ್ಸರಿ ಎಷ್ಟು ದೊಡ್ಡದು ಅನ್ನೋದಲ್ಲ, ಆ ವ್ಯಕ್ತಿ ನಮ್ ಜೊತೆಲೆ ಇರೋ ರೀತಿ ಚೆನ್ನಾಗಿದೆ.
ಹಾಂ, ಹೌದಾ?
ಹಾ, ಫಸ್ಟ್ ಟೈಮ್ ನಾವು ಹೋಗಿದ್ದೆ, ಯೂಟ್ಯೂಬ್ ಅಲ್ಲಿ ನೋಡಿ ಒಬ್ಬರಿಗೆ ಫೋನ್ ಮಾಡಿದೆ ಅಲ್ಲಿ ರೈತರಿಗೆ, ಮಂಜುನಾಥ್ ಅಂತ ಹೇಳಿ.
ಹಾಂ, ಹ್ಞೂ ಹ್ಞೂ
ಹಿಂಗೆ ನಿಮ್ಮ ಸಾಗರ ಹತ್ರ ಹಿಂಗೆಲ್ಲ ಸಿಗ್ತಾವಂತ ನಿಧಾನ ಸ್ವಾಮಿ, ನೀನು ಬೆಳೀತಾ ಇದೆಯಲ್ವಾ ಅಂತ ಕೇಳಿದೆ.
ಹ್ಞೂ,
ಇಲ್ಲ ಸರ್, ನಮ್ಮಲ್ಲಿ ಇದಾರೆ ಒಂದಿಬ್ಬರು ಮೂವರು, ಅದ್ರಲ್ಲಿ ಸಹ್ಯಾದ್ರಿ ಅವರು ಒಂದ್ ಸ್ವಲ್ಪ ಮಾತು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತತೆ, ಅವ್ರ ಹತ್ರಕ್ಕೆ ಹೋಗಿ ಅಂತ ಹೇಳಿದ್ರು.
ಹೌದಾ ಸರ್?
ಹ್ಮ್, ನಾನು ಅವ್ರ ಹತ್ರಕ್ಕೆ ಹೋದೆ.
ಸರಿ ಸರ್. ಸರ್, ನಮಗೂ ನಂಬರ್ ಕೊಡಿ ಸರ್, ನನಗೂ ಬೇಕು.
ಕೊಡ್ತೀನಿ ಕೊಡ್ತೀನಿ ಸರ್, ಎಲ್ಲರಿಗೂ ಕೊಡ್ತೀನಿ, ನನ್ನ ಹತ್ರ ಏನಿಲ್ಲ. ಈಗ ನೋಡಿ ಅರಿಶಿನ ನೋಡಿ,
ಹೌದು, ಅರಿಶಿನ.
ಹಾ ಈಗ ನೋಡಿ ಈ ಕಾಫಿ ಗಿಡ ಈಗ ಹಾಕಿದ್ದೀನಿ.
ಹಾಂ ಹಾಂ. ಈ ಕಾಫಿ ಗಿಡ ಎಲ್ಲಿಂದ ತಂದ್ರಿ ಸರ್?
ಈಗ ಕಾಫಿ ಗಿಡ ಶನಿವಾರ ಅಂತ ಹೇಳ್ತಂದೆ.
ಶನಿವಾರ ಸಂತೆ.
ಹಾ ನೋಡಿ ಇವೆಲ್ಲ ಕಾಫಿ ಗಿಡ ಐದು ಅಡಿಗೆ ಒಂದು ಹಾಕ್ಬಿಟ್ಟಿದ್ವಿ ಈಗ.
ಓ, ಇಷ್ಟು ಚಿಕ್ಕ ಚಿಕ್ಕದ ಕಾಫಿ ಗಿಡ.
ಈ ನಮ್ಮದೇ ಹಾಕಿದ್ವಿ ಈಗ.
ಓ, ಬೀಜ ನೀವೇ ಹಾಕೊಂಡಿದ್ದೀರಿ?
ಹಾ, ನಾವ್ ಯಾಕೆ ಹಾಕಿದ್ರಿ ಅಂದ್ರೆ ಈ ಈ ತರ ಬಿಸಿಲು ಬೀಳೋ ಜಾಗದಲ್ಲಿ ಅದು ಗಿಡ ಬಂದ್ಬಿಡ್ಲಿ,
ಹಾಂ, ಇಲ್ಲಿ ಅರಿಶಿನ. ಹ್ಞೂ, ಈಗ ಕಾಫಿಗೆ ಸ್ವಲ್ಪ ಬಿಸಿಲು ಏನು ಬೇಕಾಗಿತ್ತ?
ಏನಿಲ್ಲ ಸರ್.
ಹಾಂ, ಹ್ಞೂ,
ನಮ್ಮ ನೆರಳಿಗೆ ಈ ನೀವು ನೋಡ್ತಾ ಇದ್ರಲ್ವಾ ಗಿಡದಲ್ಲಿ ಬೆಳೆ ಹೆಂಗ್ ಬಂದಿದೆ ಅಂತ ನೋಡಿದ್ರಲ್ವಾ,
ಹೌದು, ಫೈನ್. ನೋಡಿ ನೋಡಿ, ಇಲ್ಲಿ ಜಾಯಿಕಾಯಿ ಇಲ್ಲಿ ಬಿಟ್ಟಿದೆಯಲ್ಲ ಸರ್ ಜಾಯಿಕಾಯಿ.
ಇಲ್ಲೂ ಇದೆ. ಹ್ಮ್ ಅವರು ಇದರಲ್ಲಿ ಏನಾಗಿದೆ ಸರ್, ಫಸ್ಟ್ ಐವತ್ತು ಗಿಡ ತಂದೆ, ನಮ್ಮಲ್ಲಿ ಬೆಳೀತಾವೆ ಇಲ್ವಾ ನೋಡೋಣ ಅಂತ
ಹಾಂ ಹಾಂ, ಜಾಯಿಕಾಯಿ ಸ್ನೇಹಿತರೆ ನೋಡಿ, ಜಾಯಿಕಾಯಿ ಹೆಂಗ್ ಬಿಟ್ಟಿದೆ, ತುಂಬಾ ಚೆನ್ನಾಗಿ ಬಿಟ್ಟಿವೆ ಸರ್.
ಜಾಯಿಕಾಯಿ. ಆಮೇಲೆ ಒಂದ್ ನೂರು ಗಿಡ ತಂದೆ, ಆಮೇಲೆ ಮತ್ತೆ ನೂರು ಗಿಡ ತಂದೆ, ಹಂಗ್ ತಂದು ಹಾಕಿದ್ದೀನಿ.
ಜಾಯಿಕಾಯಿ ಎಷ್ಟು ಗಿಡ ಹಾಕಿದ್ರಿ ಸರ್?
ಹಾ, ನನ್ನ ಹತ್ರ ತೆಂಗು ಎಷ್ಟಿದಾವೋ ಅಷ್ಟು ಜಾಯಿಕಾಯಿ, ಆ ಚಕ್ಕೆ, ಹ್ಮ್ ಈ ಒಂದ್ ಸ್ವಲ್ಪ ಲವಂಗ ಹಾಕಿದೀನಿ, ಸೆಟ್ ಆಗಿಲ್ಲ.
ಹಾಂ, ಅಷ್ಟೇ. ಹಾಂ, ಹ್ಞೂ, ಹಾಂ
ಹ್ಮ್ ಇವ್ ಇವೆರಡು ಐಟಮ್ ಜಾಸ್ತಿ ಇದಾವೆ.
ಸರ್, ಜಾಯಿಕಾಯಿಗೆ ನೆರಳು ಬೇಕಾ ಬಿಸಿಲು ಬೇಕಾ ಸರ್?
ನೆರಳು ಬೇಕು, ನೆರಳು ಬೇಕು, ನೀರೂನು ಬೇಕು.
ನೆರಳು ಬೇಕಾ? ಇದಕ್ಕೆ ಈ ಚಕ್ಕೆಗೆ ಅಲ್ಲಲ್ಲ, ಬಿಸಿಲು ಬಿಸಿಲು ಬಿಸಿಲು
ಚಕ್ಕೆಗೆ ಅಷ್ಟು ನೀರು ಬೇಕಾಗಿಲ್ಲ, ಅಷ್ಟು ನೆರಳು ಬೇಕಾಗಿಲ್ಲ. ಬಿಸಿಲು ಇದ್ರೆ ಏನಾಗಲ್ಲ, ಏನಾಗಲ್ಲ,
ಇದ್ರು ಏನಾಗಲ್ಲ. ಹಾಂ ಹಾಂ. ಈ ಚಕ್ಕೆ ಹಾಕೋದು ಒಳ್ಳೇದು ಅಂತೀರಾ?
ಹಾಕ್ಬೋದು.
ಎಷ್ಟು ವರ್ಷದಲ್ಲಿ ನಾವು ಅದ್ರಲ್ಲಿ ಇಳೀರ್ ತಗೋಬೋದು ಸರ್ ಚಕ್ಕೆನಲ್ಲಿ?
ಈ ನಾನು ಅಷ್ಟು ಎಕ್ಸ್ಪೀರಿಯನ್ಸ್ ಅವನಲ್ಲ, ಆದ್ರೆ ನಾನ್ ನನಗೆ ಪ್ರಕಾರ ಬಂದಿರೋ ಪ್ರಕಾರ ಈ ವರ್ಷ ಮರಾಠ ಮೊಗ್ಗ ನೋಡಿದ್ವಿ, ಈ ಕಲೆಕ್ಟ್ ಮಾಡಕ್ ಆಗಿಲ್ಲ ನಮ್ ಕೈಲೆ.
ಹಾಂ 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 ಹಾಂ.
ಆ ಟೈಮಲ್ಲಿ ಒಂದ್ ಸ್ವಲ್ಪ ನಾವೆಲ್ಲೋ ಬಿಜಿ ಇದ್ದೀವಿ, ಅದರಿಂದ ಕಲೆಕ್ಟ್ ಮಾಡಕ್ ಆಗಿಲ್ಲ.
ಹ್ಞೂ
ನೆಕ್ಸ್ಟ್ ಟೈಮ್ ಕಲೆಕ್ಟ್ ಮಾಡ್ತೀನಿ, ಆ ಮರಾಠ ಮೊಗ್ಗ ಕಲೆಕ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಈಗೆಲ್ಲ ಕಾಯಿ ಆಗಿದ್ವೆ.
ಹ್ಞೂ. ಸರ್, ಇದು ಎಷ್ಟು ವರ್ಷದ ಗಿಡ ಮರ ಸರ್ ಇದು?
ಮೂರುವರೆ ವರ್ಷ.
ಮೂರುವರೆ ವರ್ಷ.
ಹಾ,
ಏನು ಸರ್ ಮೂರುವರೆ ವರ್ಷಕ್ಕೆ ಈ ಥರ ಆಗ್ಬಿಟ್ಟಿದೆಯಲ್ಲ?
ಈ ನಾನೆಲ್ಲ ಒಂದೇ ಸತಿ ತಂದು ಹಾಕಿರೋದು, ನಾನೇನು ಬೇರೆ ಬೇರೆ ತಂದು ಹಾಕಿಲ್ಲ.
ಹಾಂ ಹಾಂ. ಎಲ್ಲ ಇದನ್ನು ಜಾಯಿಕಾಯಿ ಮೂರುವರೆ ವರ್ಷ.
ಜಾಯಿಕಾಯಿನೂ ಮೂರುವರೆ ವರ್ಷ.
సార్, సీడ్లింగ్ చేస్తే టైం ఎక్కువ పడుతుంది అంటారు.
ಹಾಂ ಹಾಂ ಹಾಂ
పంట వచ్చేసి టైం ఎక్కువ పడుతుందమ్మా.
పడుతుంది కానీ
పడుతుంది,
ಹಾಂ.
మొక్క గట్టిగా ఉంటుంది.
గట్టిగా.
ಸೀಡಿಂದ ಬರೋದು ಪ್ರತಿಯೊಂದೂ ಹಂಗೆ ಇದಾಗ್ತತೆ. ಒಂದ್ ಸ್ವಲ್ಪ ಕೆಳಗಡೆ ನೋಡ್ಕೊಂಡು ನಡೀರಮ್ಮ, ಒಳಗಡೆ ಬಂದಾಗ ಕಾಫಿ ಗಿಡಗಳಿದಾವೆ.
ಹ್ಮ್
ನಾನೇನ್ ಬೇರೆ ಉದ್ದೇಶಕ್ಕಲ್ಲ, ಅದು ಅದು ಹಾಳಾಗಬಾರ್ದು ಮೊದಲು, ಅದಕ್ಕಾಗಿ ತಾನೇ ನಾವು ಇಷ್ಟು ಶ್ರಮ ಬೀಳೋದು.
ಹಾ ಹೌದು ಹೌದು ಹೌದು.
ಈ ಈಗ ಈ ಎಲ್ಲಾ ಗಿಡಗಳಿಗೂ ಮೆಣಸು ಹಾಕ್ಬಿಡ್ತಾ ಇದ್ವಿ ಈ ಇದಕ್ಕೀನು ಅಡಿಕೆಗೆ.
ಹಾ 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 ಅಡಿಕೆಗೆ ಎಲ್ಲದಕ್ಕೂ ಮೆಣಸು ಹಾಕ್ ಹಬ್ಬಿಸ್ತಾರೆ.
ಹಾ, ಮೆಣಸು ಹಾಕ್ತಾ ಇದ್ವಿ.
ಹಾ
ನನಗೆ ಈ ವರ್ಷದಲ್ಲಿ ಎಲ್ಲ ಮೆಣಸು ಹಬ್ಬಿಸ್ಬಿಡ್ತೀವಿ.
ಹಾ ಹಾ ಹಾ
ಈ ಇನ್ನು ಮೂರು ವರ್ಷ ಆದ್ಮೇಲೆ ನನ್ನ ಲೆಕ್ಕದ ಪ್ರಕಾರ ನನಗೆ ಈ ತೋಟದಿಂದ ಒಂದು ಇಪ್ಪತ್ತೈದು ಲಕ್ಷ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ, ಎಕರೆಗೆ ಆರು
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕ ಸರ್?
ಲಕ್ಷದಂತೆ ವರ್ಷಕ್ಕೆ.
ವರ್ಷಕ್ಕ
ಸರ್ ಭಾಳ ಹುಲ್ಸಾಗಿ ಬಂದಿದೆ ಬಿಡಿ ಸರ್.
ಹಾ
ನಾನು ಸುಮಾರು ತೋಟಗಳು ನೋಡ್ತೀವಲ್ಲ, ಈ ತರ ಇಷ್ಟೋ ಮಲೆನಾಡನ್ನೇ ಕ್ರಿಯೇಟ್ ಮಾಡ್ದಂಗೆ ಆಗ್ಬಿಟ್ಟಿದೆ.
ಹಾ ನಾವು ಕ್ರಿಯೇಟ್ ಮಾಡ್ಬೇಕು ಅದಕ್ಕೆ.
ಮಾಡಿದ್ದೀರಾ ಮಾಡಿದ್ದೀರಾ ಮಾಡಿದ್ದೀರಾ.
ಈ ನಾವು ಇಷ್ಟು ದಿನ ಏನು ಬೆಳೆ ತಗೊಂಡಿಲ್ಲ ಅನ್ನೋದೇನಿಲ್ಲಮ್ಮ.
ಅದೇ ಹೌದೌದು
ಸರ್, ಈಗ ಎಷ್ಟು ಬರ್ತಿದೆ ಸರ್
ಈಗ ಆರರಿಂದ ಏಳು ಲಕ್ಷ ಬರ್ತಾ ಇದೆಯಮ್ಮ.
ಸ್ನೇಹಿತರೆ ನೋಡಿ,
ಇಯರಿಗೆ?
ಅದ್ರಲ್ಲಿ ಸುಳ್ಳು ಹೇಳ್ಬಾರ್ದು ಯಾವ್ದೂನು.
ಮೆಣಸು,
ಒಂದು ಅಡಿಕೆ ಬಂತ ಅಂದ್ರೆ ಜಾಸ್ತಿನೇ ಆಗುತ್ತಲ್ಲ.
ನಾನು ಅಡಿಕೆಗೆ ನಾನು ಎಕ್ಸ್ಪೆಕ್ಟೇಷನ್ ಹಾಕಲ್ಲ,
ಕಾಫಿ ಯಾವ ತರ ಹಬ್ಸಿದ್ದಾರೆ ಮೆಣಸನ್ನ ಅಂತ ಹೇಳಿ ನೋಡಿ ಸ್ನೇಹಿತರೆ, ಎಲ್ಲಾ ಮರಗಳಿಗೂ
ಅಡಿಕೆನ ನಾನು ಲೆಕ್ಕ ಹಾಕಲ್ಲ. ನಾನು ನೋಡಿ ಯಾವ ತರ ಹೇಳ್ತೀನಿ ಅಂದ್ರೆ, ತೆಂಗು ಮುನ್ನೂರು ಗಿಡ ಇದಾವಮ್ಮ, ಗಿಡಕ್ಕೆ ಎರಡು ಸಾವಿರ ರೂಪಾಯಿ.
ನೋಡಿ. ಅಲ್ಲಿ ಏಲಕ್ಕಿ ಕಾಣ್ತಾ ಇದೆಯಲ್ಲ ನೋಡಿ ಸ್ನೇಹಿತರೆ, ಏಲಕ್ಕಿ, ಕಾಫಿ, ಬಾಳೆ, ತೆಂಗು, ಕಾಫಿ,
ನೂರು ಕಾಯಿ ಬಂದ್ರೇನು, ನೂರೈವತ್ತು ಕಾಯಿ ಬಂದ್ರೇನು, ಇನ್ನೂರು ಕಾಯಿ ಬಂದ್ರೇನು?
ಟೂ ಮಂತ್ಸಿಗೆ ಒಂದ್ಸಲ ಸರ್?
ತಿರ್ಗಿ ಮತ್ತೆ ಅಲ್ಲಿ ಮೆಣಸು,
ಹ ಇಲ್ಲಮ್ಮ, ನಾವು
ಟೂ ಮಂತ್ಸಿಗೆ ತ್ರೀ ಮಂತ್ಸಿಗೆ ಒಂದ್ಸಲ.
ಬಾಳೆ,
ತಿಂಗಳಿಗೆ ಒಂದು ಐವ ಐವತ್ತು ದಿನಕ್ಕೆ ಕೊಯ್ಬೇಕು.
ಕರಿಬೇವು, ಮೆಣಸು,
ನಮ್ಮ ನಮ್ಮ ಕೊಯ್ಯೋನು ತಿಂಗಳು ತಿಂಗಳು ಕೊಯ್ತಾನೆ, ಬಂದಿರೋ ಗೊನೆ ನೋಡ್ಕೊಂಡು ನೋಡ್ಕೊಂಡು ಕೊಯ್ತಾನೆ ಎಳ್ನೀರ್ಗೆ.
ಜಾಯಿಕಾಯಿ ಇದು ಸ್ನೇಹಿತರೆ, ಜಾಯಿಕಾಯಿ ಇದು, ಅಡಿಕೆ,
ಈಗ ನಮ್ ನನ್ನ ಅಭಿಪ್ರಾಯ ಇನ್ ಇನ್ನೂರ ತೊಂಬತ್ತು ತೆಂಗಿದೆ, ಇನ್ನೂರ ತೊಂಬತ್ತು ಸೇರಿ ನನಗೊಂದು ಆರು ಲಕ್ಷ ರೂಪಾಯಿ ಬರ್ತದೆ ವರ್ಷಕ್ಕೆ.
ಮತ್ತೆ ಜಾಯಿಕಾಯಿ ನೋಡಿ ಸ್ನೇಹಿತರೆ. ಬಹಳ ಅದ್ಧೂರಿಯಾಗಿ ಜೋಡಣೆ ಮಾಡಿದ್ದಾರೆ, ಬಹಳ ಅದ್ಧೂರಿಯಾಗಿ ಜೋಡಣೆ ಮಾಡಿದ್ದಾರೆ ನೋಡಿ.
ನಾನು ಹೆವಿ ಎಕ್ಸ್ಪೆಕ್ಟೇಷನ್ ಹಾಕಲ್ಲ, ಯಾವರೇಜ್ ಯಾವರೇಜ್ ಲೆಕ್ಕದಲ್ಲಿ ಗಿಡಕ್ಕೆ ಎರಡು ಸಾವಿರ ರೂಪಾಯಿ. ಜಾಯಿಕಾಯಿ ಇನ್ನೂರು ಗಿಡ ಇದ್ದಾವೆ, ಇನ್ನೂರಿಂದ ಇನ್ನೂರ ಹತ್ತು ಗಿಡ ಇದ್ದಾವೆ.
ಏಲಕ್ಕಿ ನಲ್ಲೇಣಿ ಗೋಲ್ಡು
ಅವು ಇನ್ನೂ ಎರಡೂವರೆ ವರ್ಷ, ಇನ್ನು ಎರಡು ಮೂರು ವರ್ಷದಲ್ಲಿ ಗಿಡಕ್ಕೆ ಎಂಟರಿಂದ ಈ ವರ್ಷ ವರ್ಷ ಬೆಳೆಯೋದೇ ಬಿಟ್ರೆ ಕಮ್ಮಿ ಆಗಲ್ಲ ಅದು ಶುರುವಾದ್ರೆ.
ನೋಡಿ ಸ್ನೇಹಿತರೆ, ಬಹಳ ಅದ್ಧೂರಿಯಾಗಿವೆ.
ಅದರಿಂದ ಅದರಲ್ಲಿ ಈಗ ಆರ್ನೂರು ರೂಪಾಯಿ ರೇಟ್ ಹೇಳ್ತಾ ಇದ್ದಾರೆ ಇವತ್ತಿನ ರೇಟು.
ಇದು ನೋಡೋದೇ ಒಂದು ಕಣ್ಣಿಗೆ ಆನಂದ. ಒಂದು ಮಲೆನಾಡನ್ನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ
ಆವತ್ತಿರ್ತದಿಲ್ಲೋ, ನಾನು ಇನ್ನೂರೈವತ್ತು ರೂಪಾಯಿ ಲೆಕ್ಕ ಹಾಕೊಂಡಿದ್ದೀನಿ,
ಐ ಐನೂರ ಎಂಬತ್ತು
ನೋಡಿ.
ನಾನು ಇನ್ನೂರೈವತ್ತು ರೂಪಾಯಿ ಲೆಕ್ಕ ಹಾಕೊಂಡಿದ್ದೀನಿ.
ಎಷ್ಟು ಹುಲಸಾಗಿ ಬೆಳೆದಿದೆ ಕರಿಬೇವು ಕಡ್ಡಿ ಅಂತ ಹೇಳಿದ್ರೆ,
ಹಂಗಾರು ಅಷ್ಟೇ ಟ್ಯಾಲಿ ಮಾಡಕ್ ಆಗುತ್ತೆ.
ನಾವು ನಾವು ಅಲ್ಲಿ ನೋಡೋದು ಬೇಡ,
ಬರೀ
ಕೆಳಗೆ ನೋಡೋಣ.
ಭೂಮಿ ನೋಡೋಣ.
ಜೀವಾಮೃತದಲ್ಲೇ ಬೆಳೆಸಿರ್ತಕ್ಕಂಥದ್ದು ಇದು
ನಾನು ಹೇಳೋದು ಅದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಗಿಡದಿಂದ ಒಂದು ಗಿಡಕ್ಕೆ ಹತ್ತು ಕಿಲೋ ಆವರೇಜ್ ಲೆಕ್ಕ ಹಾಕಿದ್ರೆ ಐದು ಲಕ್ಷ ರೂಪಾಯಿ ದುಡ್ಡಾಯ್ತು.
ನೋಡಿ. ಇದು ಕರಿಬೇವು ಕಡ್ಡಿ ಯಾವ ಮಟ್ಟಿಗೆ ಬೆಳೆದಿದೆ. ಮತ್ತೆ ಕರಿಬೇವು, ಇದು ಜಾಯಿಕಾಯಿ, ಅಡಿಕೆ, ಜಾಯಿಕಾಯಿ,
ಇನ್ನು ಜಾಸ್ತಿನೂ ಬೇಡ, ನಾವು ಇನ್ನೂರು ರೂಪಾಯಿ ಇನ್ನು ಇನ್ನೂರು ಗಿಡಕ್ಕೆ ಲೆಕ್ಕ ಹಾಕಿದ್ರೇನು ಐದು ಲಕ್ಷ ರೂಪಾಯಿ ಆಯ್ತು.
ಮೆಣಸು ಹಬ್ಸಿದ್ದಾರೆ ಯಾವುದಕ್ಕೆ ತ್ಯಾಗಕ್ಕೆಲ್ಲ ಫುಲ್ಲು ಸುತ್ತ ಬೌಂಡ್ರಿಗೆಲ್ಲ ಸ್ನೇಹಿತರೆ, ಇಲ್ಲೆಲ್ಲ ಬೌಂಡ್ರಿಗೆ ಫುಲ್ಲು ಇದಾಕ್ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ.
ಹ ಆರು ಐದು ಹನ್ನೊಂದು ಮೆಣಸು ಈಗ ನೂರು ಗಿಡಕ್ಕೆ ನನಗೆ ಐವತ್ತು ಕಿಲೋ ಬಂದಿದೆ ಈ ವರ್ಷ. ಅಂದ್ರೆ ಇದು ಇನ್ನು ಮೂರನೇ ವರ್ಷನೇ ಇದು, ಮೂರನೇ ಬೆಳೆನೇ.
ಇದೆಲ್ಲ ಫುಲ್ಲು ಬೌಂಡ್ರಿಗೆ ತ್ಯಾಗ ತ್ಯಾಗದ ಮರ ಇದು, ತೇಗದ ಮರ ಇದು ಫುಲ್ ಬೌಂಡ್ರಿಲಿ.
ಈಗ ಅಡಿಕೆಗೆ ಎಲ್ಲದಕ್ಕೂ ನಾನು ಹಾಕ್ತಾ ಇದ್ದೀನಿ.
ಈ ತೇಗದ ಮರದ ದಪ್ಪ ನೋಡಿ,
ಅವಾಗ ನನ್ನ ಹತ್ರ ಸಾವಿರ ಗಿಡ ಇರ್ತವೆ.
ನಿಮಗೆ ಅಡಿಕೆ, ಕಾಫಿ, ಬೋನಸ್, ಪೆಪ್ಪರ್, ಬೋನಸ್ ರೀತಿ ಬಂದಂಗೆ ಬರುತ್ತೆ.
ಬುಡದ ದಪ್ಪ ಎಷ್ಟೆಷ್ಟು ದಪ್ಪ ಇದೆ ಅಂತ ಹೇಳಿ ಸ್ನೇಹಿತರೆ ನೋಡಿ.
ನಾನು ಹೇಳೋದು ಅಡಿಕೆಗೂ ಹಾಕ್ತೀನಿ.
ಆ ತೇಗದ ಮರಕ್ಕೆಲ್ಲ ಫುಲ್ಲು ಮೆಣಸನ್ನ ಹಬ್ಬಿಸ್ಬಿಟ್ಟಿದ್ದಾರೆ.
ಅಡಿಕೆಗೆ ಹಾಕಿದ್ರೆ ಸಾವಿರ ಗಿಡ ನನ್ನ ಹತ್ರ ಪೆಪ್ಪರ್ ಇರ್ತದೆ.
ಪೂರ್ತಿ.
ಅದು ನಂದು ಎಲ್ಲಿನೂ ನಿಮ್ಗೆ ಗಿಡ ಗಿಡ ಪಕ್ಕದಲ್ಲಿ ಯಾವ್ದು ಇಲ್ಲ ನೋಡ್ತಾರೆ.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಇದು ವಾತಾವರಣನೇ ಕ್ರಿಯೇಟ್ ಮಾಡಿದ್ದಾರೆ, ಮಲೆನಾಡಿನ ವಾತಾವರಣನೇ ಕ್ರಿಯೇಟ್ ಮಾಡ್ಬಿಟ್ಟು
ಅಲ್ಲೊಂದು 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 ಹಂಗೆ ಕಾಣ್ ಏನಾಗ್ತದೆ, ಗಿಡಕ್ಕೆ ಕಾಲ್ ಕೆಜಿ ಲೆಕ್ಕ ಬಂದ್ರೇನು, ಹ ಒಂದ್ ಐದು ಕ್ವಿಂಟಲ್ ಆಯ್ತು, ಇಲ್ಲ ಒಂದು ಒಂದು ಮೂರು ಕ್ವಿಂಟಲ್ ಆಯ್ತು,
ಬಹಳ ಅದ್ದೂರಿಯಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೀವು ಬೇಕಿದ್ರೆ ಒಂದ್ಸಲಿ ಬಂದು ವಿಸಿಟ್ ಮಾಡಿ.
ಇದೆ ಐನೂರು ರೂಪಾಯಿ ಬಂದು.
ನಾನು ಡಿಸ್ಕ್ರಿಪ್ಷನಲ್ಲಿ
ಮಿನಿಮಮ್ ಏಳ್ನೂರು ರೂಪಾಯಿ ಇರ್ತತೆ.
ಈಗ ಪ್ರೆಸೆಂಟ್ ಫೈವ್ ಹಂಡ್ರೆಡ್.
ಇವ್ರ ನಂಬರ್ ಕೊಟ್ಟಿರ್ತೀನಿ
ನಿನ್ನೆ ನಮ್ಮವ್ರು ಬಂದಿದ್ರಲ್ವಾ, ಆರ್ನೂರ ಎಂಬತ್ತು ರೂಪಾಯಿ ನಿನ್ನೆ ಕೊಟ್ಟು ಬಂದವ್ರೆ, ಆರ್ನೂರ ಎಂಬತ್ತು ರೂಪಾಯಿ ಶಿವಮೊಗ್ಗ ರೇಟ್
ಸ್ನೇಹಿತರೆ. ನೋಡಿ ಮೆಣಸು ಯಾವ ರೀತಿ ಬಂದಿದೆ ಅಂತೇಳಿ. ಒಳಗೆ ಹೋದ್ರೆ ವನ
ಬಂದವ್ರೆ.
ವನ ಆದಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆಲ್ಲ, ಭಯಂಕರ.
ಕೊಟ್ಟೆ ನಮ್ಗೆ ಪೇಪರ್ ಹಾಕೊಂಡ್ಬಂದಿ ಆ ಕಾಲದಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್ ಬಾವಿನ ಸರ್ ಇದು Open well.
ಹಾ, ಬಾವಿ. ಹಾ,
ಎಷ್ಟಡಿ ಆಳ ಇದೆ ಸರ್?
ಒಂದು ಹದಿನೈದು ಅಡಿ ಇದೆಯಮ್ಮ.
ಮೀನು ಬಿಟ್ಟಿದ್ದೀರಾ?
ಮೀನಿದಾವೆ,
ಜಿಲೇಬಿ ಬಂದಿದೆ.
ಜಿಲೇಬಿನೂ ನಮ್ಮ ಇದಿರ್ತದಲ್ವ ಆನೆ ಮೀನು, ಅವೆರಡೇ ಇರ್ತವೆ.
ಹ್ಮ್
ನೋಡಿ ಇಲ್ಲೆಲ್ಲ ಅಷ್ಟು ಜಾಸ್ತಿ ಬೆಳೆದಿಲ್ಲ, ಇವು ಅದು ಒಂದೇ ಸತಿ ಹಾಕಿರವೆ.
ಹ್ಮ್ ಹ್ಮ್
ಇವು ಯಾವುದು ನಿಮ್ಮ ದಾಲ್ಚಿನ್ನಿ ಗಿಡ.
ದಾಲ್ಚಿನ್ನಿ ಗಿಡ.
ಹಾ, ಕಾರಣ ಏನಂದ್ರೆ ಅದಕ್ಕೆ ನೀರು ಜಾಸ್ತಿ ಬೇಕಾಗಿಲ್ಲ.
ಹ್ಮ್ ಹಾ ಹಾ
ಈಗ ನಮ್ಗೆ ಅನುಭವ ಆಯ್ತಲ್ವಾ, ನೆಕ್ಸ್ಟ್ ಪ್ಲಾಂಟೇಶನ್ಗೆ ಅದನ್ನ ಎಲ್ಲಿ ಹಾಕ್ಬೇಕು ಇದನ್ನ ಎಲ್ಲಿ ಹಾಕ್ಬೇಕು ಅನ್ನೋದು ಮಾಡ್ಕೊಂಡು
ಚಕ್ಕೆಗೆ, ಈ ಚಕ್ಕೆಗೆ ನೀರು ಜಾಸ್ತಿ ಬೇಕಾಗಲ್ಲ ಇದಕ್ಕೆ ಸರ್.
ಬೇಕಾಗಲ್ಲ. ಅಲ್ಲ, ಅದು ನೀರು ನಿಲ್ಲಬಾರ್ದು ಅದಕ್ಕೆ.
ಜಾಯ್ಕಾಯಿಗೆ ಹಾ
ಹ್ಮ್ ಲವಂಗಿಗಂತೂ ಅದನ್ನ ಇಷ್ಟು ಎತ್ತರ ನಾನು ಕವರಲ್ಲಿ ಬೆಳೆಸಿ ಹಾಕಿದೀನಿ, ಈಗ ಪರವಾಗಿಲ್ಲ.
ಹ್ಮ್
ಅದು ಸೆಟ್ ಆಯ್ತು ಅಂದ್ರೆ ಕವರಲ್ಲೇ ಬೆಳೆಸ್ಬಿಟ್ಟು ಹಾಕ್ತೀನಿ.
ಜಾಯ್ಕಾಯಿಗೆ ನೀರು ಜಾಸ್ತಿ ಬೇಕಾ?
ಹಾ, ಜಾಯಿಕಾಯಿಗೆ ನೀರು ಜಾಸ್ತಿ ಬೇಕು.
ಅದಕ್ಕೆ ಬೇಕು.
ಜಾಯಿಕಾಯಿಗೆ, ಏಲಕ್ಕಿಗೆ, ಇವಕ್ಕೆಲ್ಲದಕ್ಕೆ ನೀರು ಬೇಕು.
ಹಾಂ
ನಮ್ಮ ಫಾರ್ಮ್ ಹೆಸರು Sandhya Krishna nature farm.
Sandhya Krishna nature farm.
Root to fruits ಅಂದ್ರೆ ತಾದ್ದಿ ವ್ಯವಸಾಯಸ್ಥರು.
ಹಾಂ ಹಾಂ ರೂಟ್ ರೂಟಿಂದ ಫ್ರೂಟ್ವರೆಗೆ.
ಆ, ನಾವು ಈಗ ಅದರ ಮಕ್ಕಳು ಅಂತ ಹೇಳ್ಬಿಟ್ಟು ರೂಟ್ ಟು ಫ್ರೂಟ್ ಅಂತ ಹಾಕಿದ್ವಿ.
ಹಾಂ
ಏನಿದ್ರೇನು ನಾವೇನು ಡೈರೆಕ್ಟ್ ಆಗಿ ನಾವು ವ್ಯವಸಾಯಕ್ಕೆ ಬಂದಿರೋರಲ್ಲ, ಸ್ಥಳ ಅದೇ,
ಹ್ಞೂ
ಅವ್ರ ಬುಡದಿಂದಾನೇ ನಾವು ಬಂದಿರೋದು. ಇದು ಕಾಲುವೆ, ತಿಂಗಳಿಗೆ ಐದು ದಿನ ಬಿಡ್ತಾರೆ.
ಹ್ಞೂ ಹ್ಞೂ
ಹ್ಮ್ ಯಾವಾಗ್ಲೂ ಈ ಇದರಲ್ಲಿ ನಮಗೆ ಬೇರೆ ಥರದಲ್ಲಿ ಏನಿಲ್ಲ. ಮೀನು ಈ ಈ ನೀರು ಬಂದ್ರೇನು ನಾನು ಡೈರೆಕ್ಟ್ ಯೂಸ್ ಮಾಡಲ್ಲ.
ಹ್ಞೂ
ನಿಮ್ಗೆ ಅಲ್ಲಿಂದ ಇಲ್ಲೇ ಇದೆ ಬೋರ್ವೆಲ್, ಈ ತೆಂಗಿನ ಮರ ಪಕ್ಕದಲ್ಲೇ ಬೋರ್ವೆಲ್ ಇದೆ.
ನೀವು ಬೋರ್ವೆಲ್ ಹ್ಞೂ
ಅಲ್ಲಿಂದ ಅಲ್ಲಿ ನಿಮಗೆ ಆರಾಮಾಗಿ ಫಿಲ್ಟರ್ ಆಗಿ ಹೋಗ್ತದೆ.
ಎಲ್ಲ ಡ್ರಿಪ್ಪಲ್ಲಿ ಇದು ಮಾಡ್ಕೊಂಬಿಟ್ಟಿದ್ದೀವಿ.
ಹಾಂ ಹಾಂ ಡ್ರಿಪ್ಪು ಸ್ಪ್ರಿಂಕ್ಲರ್.
ಡ್ರಿಪ್ಪು ಇದು ಹಾಂ ಸ್ಪ್ರಿಂಕ್ಲರ್.
ಹಾಂ, ಈ ನಮ್ಮ ತೇಗ ಇದು ನೂರು ಮರ ಇದ್ದಾವೆ.
ಹ್ಞೂ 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 ಹ್ಞೂ
ನೂರು ಮರದಲ್ಲಿ ಐವತ್ತು ಆ ಥರ ಇದ್ದಾವೆ, ಆ ದಪ್ಪ ಸೈಜು.
ಹಾಂ ಹಾಂ ದಪ್ಪ ಚೆನ್ನಾಗಿದೆ ಕೂಡ, ಭಾಳ ದಪ್ಪ ಇದೆ ಬಿಡು.
ಹಾಂ, ನಾವು ಬಂದಾಗ ಭಾರಿ ಸಣ್ಣಗಿದ್ವು.
ಪ್ರತಿ ಪ್ರತಿ ಗಿಡದ ಹತ್ರನೂ ಇರ್ತದೆ ನಿಮ್ಗೆ.
ನೈಟ್ರೋಜನ್.
ಅದು ನೈಟ್ರೋಜನ್ ಫಿಕ್ಸೇಷನ್ ಮಾಡಲಿ ಅಂತ ಅದು ಹಾಕೊಂಡಿರೋದು. ಲಾಭ ಆಮೇಲೆ ಲಾಸ್ ಅದು. ಅದ್ರ ಎಲೆ ನಾವು ಉಪಯೋಗಿಸ್ಕೋಬೋದು, ಕಾಯಿ ಉಪಯೋಗಿಸ್ಕೋಬೋದು. ಆದರೆ ನಾವು ಈ ಸೀಸನಲ್ಲಿ ಕಟ್ ಮಾಡಿಬಿಡ್ತೀವಿ. ಮತ್ತೆ ಅದು ನೀವು ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಬಂದ್ರೆ ಮರಗಳು ಕಾಣ್ತವೆ. ಇದು ಸ್ಟಾರ್ ಫ್ರೂಟ್ ಡಾರ್ಫ್ ವೆರೈಟಿ, ಒಂದು ನೂರು ಕಾಯಿ ಬರ್ತದೆ ಈ ಚಿಕ್ಕ ಗಿಡ.
ಹಾಂ. ಹ್ಞೂ
ಎಷ್ಟು ಚಿಕ್ಕ ಗಿಡ?
ಹಾ, ಇಷ್ಟು ಚಿಕ್ಕ ಗಿಡ ನೂರು ಕಾಯಿ ಬರ್ತದೆ. ಹುಳಿ ಅಂದ್ರೆ ಹುಳಿ ಇರ್ತದೆ. ಬನ್ನಿ ಹೇಳ್ತೇನೆ, ತೋರಿಸ್ತೀನಿ ಬನ್ನಿ. ನಾವು ಈಗ ಇಲ್ಲಿ ಇದು ನಮ್ಮ ಮನೆ.
ಹ್ಞೂ
ಈ ದಾಳಿಂಬ್ರಿ ಹಾಕಿದ್ವಿ, ಇದು ಎಲ್ಲರೂ ನೋಡ ಅಂತದೇ ಗಿಡ.
ಹ್ಞೂ
ಇದು ಸ್ಟಾರ್ ಫ್ರೂಟ್, ಒಂದು ಕ್ವಿಂಟಾಲ್ ಕಾಯಿ ಬರ್ತದೆ ಇದರಲ್ಲಿ, ನೂರು ಕಿಲೋ ಬರ್ತದೆ.
ಹ್ಞೂ ಹ್ಞೂ
ನೋಡಿ ಕಾಯಿ ನೋಡಿ ಯಾವ ಥರ ಇದಾವ ಅನ್ನೋದು ನೋಡಿ,
ಅಬ್ಬಾ ಅಬ್ಬಾ.
ಬೆಂಡಾಗ್ಬಿಟ್ಟಿದೆ ನೋಡಿ ಗಿಡನೇ.
ಹೌದು ಹೌದು ಹೌದು. ಎಲ್ಲ ಹೂವಿನ ಗಿಡಗಳು ಹಾಕ್ಬಿಟ್ಟಿದ್ದೀರಿ.
ಹೂವಿನ ಗಿಡನೂ ಹಾಕೊಂಡಿದ್ವಿ.
ಹ್ಞೂ
ಇದು ಅಂಜೂರ್. ಏನಂದ್ರೆ ಪ್ರತಿಯೊಂದು ಗಿಡ ನಾವು ಏನು ಮಾರ್ಕೆಟಲ್ಲಿ ಇರ್ತದೋ ನಾವು ತಿನ್ಬೇಕು ಅದು.
ನೋಡಿ ಬಾಳೆಗೊನೆ
ಏನ್ ಗಿಡ ಸರ್?
ಇದು ಡ್ರ್ಯಾಗನ್ ಡ್ರ್ಯಾಗನ್ ಫ್ರೂಟ್.
ಬರೀ ಜೀವಾಮೃತದಲ್ಲೇ ಬೆಳೆದಿರ್ತಕ್ಕಂಥದ್ದು ಬಾಳೆಗೊನೆ.
ಇದು ಡ್ರ್ಯಾಗನ್ ಫ್ರೂಟು.
ನೋಡಿ ಎಷ್ಟು.
ಎಷ್ಟು ಗಿಡ ಹಾಕಿರೋದು?
ಎರಡೇ ಗಿಡಮ್ಮ, ಇನ್ನೊಂದು ಪಕ್ಕದಲ್ಲಿದೆ.
ಎಲ್ಲಿದೆ ಇನ್ನೊಂದು?
ಎಲ್ಲ ಒಂದತ್ರ ಇರಲ್ಲ, ಎಲ್ಲ ಎರಡೆರಡು ಗಿಡನೇ ಹಾಕೋದು.
ಬೋರ್ ಇತ್ತಲ್ಲ, ಬೋರಲ್ಲಿ ನೀರು ಎಲ್ಲಿ ಹೋಗುತ್ತೆ?
ಹಾಂ, ಇದು ಮನೆಗೆ ಪ್ಲಸ್ ನಮಗೆ ಎರಡೂ ಕನೆಕ್ಟ್ ಆಗಿರ್ತವೆ.
ಇದು ಲೀಚಿನ?
ಹಾಂ, ಇದು ಲೀಚಿ, ಇದು ಲಿಚ್ಚಿ, ಇದು ಚೆರ್ರಿ.
ಯಾವುದು ಲಿಚ್ಚಿ ಸರ್ ಇದಾ?
ಹಾಂ, ಅವು ಮೂರು ಗಿಡ ಇದ್ದಾವೆ.
ಲಿಚ್ಚಿನ ಇದು?
ಹಾಂ, ಮೂರು ಲಿಚ್ಚಿ, ಎರಡು ಚೆರ್ರಿ ಇದ್ದಾವೆ.
ಲಿಚ್ಚಿ
ಇದು ಒಂದು ಪಾ ಪಾತ್ವೆ ಮಾಡ್ತಾ ಇದ್ದೀನಿ ಈಗ ಹಿಂಗೆ.
ಲಿಚ್ಚಿ ಗಿಡಗಳು. ಹಾಂ ಹಾಂ ಹಾಂ
ಈಗ ನಾವು ಪಾತ್ವೆನಲ್ಲೇ ನಡ್ಕೊಂಡು ಹೋಗ್ಬೋದು, ನಡ್ಕೊಂಡ್ ಬರ್ಬೋದು ಅಂತ.
ಹಾಂ ಹಾಂ ಹಾಂ
ಈಗ ಇಲ್ಲ ಅಂದ್ರೆ ಏನ್ ಮಾಡ್ತಾ ಇದೀವಿ, ಒಳಗಡೆ ಹಾಕಿರೋ ತರಕಾರಿ ಗಿಡಗಳು ಎಲ್ಲ ತುಳಿದು ಬಿಡ್ತಾ ಇದ್ದಾರೆ.
ತುಳಿದು ಬಿಡ್ತಾ ಇದ್ದೀವಿ. ಅದೇ ಒಂದೊಂದು ಕಲ್ಲು ಹಾಕ್ಬಿಡ್ತೀರಾ?
ಹಾ, ಇಲ್ಲ ಸೈಡ್ ಕಲ್ಲು ಹಾಕ್ತೀನಿ ಎಲ್ಲ.
ಸೈ ಹಾಂ
ಇದು ಆ್ಯಪಿಲ್, ಹಾ ಶಿಮ್ಲಾ ಆ್ಯಪಿಲ್ ಇದು.
ಆಪಲ್ ಅಲ್ವಾ ಸರ್ ಇದು? ಸಿಮ್ಲಾ ಆಪಲ್ಲು.
ಇನ್ನು ಕಾಯಿ ಬಂದಿಲ್ಲ, ಹಾಕಿದ್ವಿ ಒಂದು ಹತ್ತು ಗಿಡ ಹಾಕಿದ್ವಿ, ಅಲ್ಲೊಂದು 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 ಇದೆ.
ಹಾಂ ಹಾಂ ಒಂದು ಹತ್ತು ಗಿಡ ಹಾಕಿದ್ರಿ.
ಯಾವುದು ಲೀಚಿ. ಹಾ, ತಿಂತೀವಿ ಹಣ್ಣು, ಹುಣಸೆಕಾಯಿ ಥರ.
ಹಣ್ಣು.
ಇವತ್ತು ಸಿಂಗಲ್ ಇರೋ ಹುಣಸೆ ಬೀಜ ಇರೋ ಕಾಯಿ ಬರ್ತಾವಲ್ವ, ಆ ಥರ ಇರ್ತದೆ ಅದು ರೌಂಡ್ಗೆ.
ಹೌದು ಹೌದು.
ಅದರಲ್ಲಿ ಒಳಗಡೆ ಇದಿರ್ತದೆ, ತಿಂತೀವಿ ಅದು.
Green apple.
ಅದು ಬೇರೆ ಆಪಿಲ್.
ಇದು ಲಿಚ್ಚಿ. ಹಾಂ, ಅದು ಬೇರೆ ಆಪಲ್ಲು.
ಹಾಂ, ಅದು ಈ ಥರ ದೊಡ್ಡ ಕಾಯಿ ಬರ್ತಾವಲ್ವ, ಅದರಲ್ಲಿ ಚಿಕ್ಕವೇನೋ ಎಲ್ಲ ಕಡೆ ಇರ್ತವೆ, ಮುಳ್ಳಿರ್ತವೆ.
ಹ್ಞೂ ಹ್ಞೂ ಬೇರೆ ಆಪಲ್ ಇದು.
ಹಾಂ, ಇದಕ್ಕೆ ಹುಳ ಜಾಸ್ತಿ.
ಹಾಂ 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 ಇದು ಲಿಚ್ಚಿ, ಲಿಚ್ಚಿ ಗಿಡ ಇದು.
ಇದು ರಾಮಫಲ.
ಹ್ಮ್
ತೆಂಗು ಏನು ನೀವು ಇದು ಮಾಡಿದ್ದೀರಾ ಸರ್?
ನರ್ಸರಿ ಮಾಡಿದ್ವಿ.
ನರ್ಸರಿ ಮಾಡಿದ್ದೀರಾ?
ಹಾ, ಇದು ರಾಮಫಲ.
ಹಾಂ
ಈಗೆಲ್ಲ ಹೂವು ಈಗ ಕಚ್ತಾ ಇದೆ.
ಹಾಂ, ರಾಮಫಲ.
ಹಾ, ಈ ಒಂದು ಹತ್ತು ಗಿಡ ಇದ್ದಾವೆ.
ಹಾಂ ಹಾಂ,
ಇದು ಪಮೇಲ
ಹ್ಮ್
ರಾಮಫಲ.
ಪಮೇಲ
ಇದು ಚಕೋತ.
ಲಕ್ಷ್ಮಣ್ ಫಲ ಹಾಕಿಲ್ವಾ ಸರ್?
ಹ್ಮ್ ಏನಂತೀರಾ?
ಪಮೇಲ ಪಮೇಲ ಅದು.
ಆಮೇಲೆ English word, I don't know.
ಇದು ಚಕೋತನ ಸರ್ ಇದು?
ಹಾಂ, ಚಕೋತ.
ತಕೋತ ತಕೋತ.
ಈ ಒಂದು ಎರಡು ಗಿಡ ಇದ್ದಾವೆ.
ಚಕೋತ. ಹಾಂ ಹಾಂ,
ಎಲೆಗಳು ಇದಾಗಿದಾವ, ಎಲೆಗಳು ಒಂಥರ ಮುದ್ರಿದಾವಲ್ಲ.
ಹಾಂ, ಇಲ್ಲಮ್ಮ, ಈ ಇದು ಏನಾಗ್ತದೆ ಅಂದ್ರೆ, ಇಲ್ಲ ಇಲ್ಲ, ಈ ನೀರು ಸ್ಪ್ರಿಂಕ್ಲರ್ ಅಲ್ಲಿ ಬೀಳ್ತದಲ್ವಾ, ಆ ಬ್ಯಾಸ್ಗಿನಲ್ಲಿ ಆ ಸಾಲ್ಟ್ ಏನಿದೆಯೋ ಅದ್ರ ಮೇಲೆ ಕುಂತ್ಕೊಂಡ್ಬಿಟ್ಟಿದೆ ಅದು.
ಏನೋ ಸ್ಪ್ರೇ ಮಾಡಿರೋಂಗಿದ್ದೀರಾ? ಹ್ಞೂ ಹಾಂ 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 ಹಾಂ, ಸರಿ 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 ಸರಿ.
ಅದು ಇದು ತುಂಬಾ ಹಸಿರಿರೋದ್ರಿಂದ ಇದರಲ್ಲಿ ನಿಮಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದು ಅದರ ಬೇರೆ, ಇದಕ್ಕೆ ನಾವು ಜೀವಾಮೃತ ಸ್ಪ್ರಿಂಕ್ಲರ್ ಅಲ್ಲಿ ಕೊಡಲ್ಲ, ಕೊಟ್ಟರೆ ಖಾಲಿ ಆಗಿಬಿಡ್ತದೆ ಅದು.
ಇವೆಲ್ಲ ತೆಂಗು
ಇದು ಕೈಯಲ್ಲಿ ಹಾಕ್ತೀವಿ. ಬನ್ನಿ, ಹಿಂಗೆ ಬನ್ನಮ್ಮ,
ಒಟ್ಲಾಕಿರ್ತಕ್ಕಂಥದ್ದು ನರ್ಸರಿ ಮಾಡಿ ಮಾರಾಟಕ್ಕೆ
ಒಂದ್ ಸ್ವಲ್ಪ ಕೆಳಗಡೆ ನೋಡ್ಕೊಂಡು ನಡೀರಿ, ಎಲ್ಲ ತರಕಾರಿ ಗಿಡಗಳು ಇರ್ತವೆ.
ತಗೊಂಡ್ರ ಸರ್ ಬಿಡ್ರಿ.
ಸರ್, ತೂರ್ದಲ್ಲಿ ಏನಕ್ಕೆ
ತೂರ್ದಲ್ಲಿ ತಿನ್ನಕ್ಕೆ ಮನೆಗೆ ಆಗ್ತವೆ. ಈ ಏನಾರ ಪೆಸ್ಟ್ ಇದ್ರೆ ಎಳ್ಕಂತದೆ.
ಎಲ್ಲ ಇವೆಲ್ಲ ತೊಗರಿ.
ನೈಟ್ರೋಜನ್
ನೈಟ್ರೋಜನ್ ಅದು ಆಮೇಲೆ ಲೆಕ್ಕ ಹಾಕೋಣ. ಮೊದಲು ಪೆಟ್ ಪೆಸ್ಟನ್ನು ಹಿಡ್ಕಂತದೆ. ಎರಡನೇದು ಮನೆಗೆ ಕಾ ಬ್ಯಾಳೆ ಆಯಿತು.
ಯಾವ್ದು ನೇರಳೆನಾ ಸರ್ ಇದು?
ಇದು ನೇರಳೆ ಅಲ್ಲ, ಇದು ಕೆಳಗಡೆ ಒಂದಿರ್ತತೆ, ಹಾ ಬ್ರೌನು, ಮೇಲ್ಗಡೆ ಗ್ರೀನ್ ಇರ್ತತೆ.
ಕೆಂಪಿದೆ ಕೆಳಗೆ, ಹಾಂ, ಬ್ರೌನ್, ಮೇಲ್ಗಡೆ ಗ್ರೀನ್ ಇರ್ತದೆ.
ಹಾ, ಇದು ಇದೊಂದು ಇನ್ನೊಂದು ಗಿಡ ತೋರಿಸ್ತೀನಿ.
ಯಾವ ಸರ್ ಇದು? ಹಾಂ ಹಾಂ,
ಒಂದು ಮಿಲ್ಕ್ ಫ್ರೂಟು, ಒಂದು ಎಗ್ ಫ್ರೂಟು.
ಇದು ಹಾಂ ಎಗ್
ಓ, ಮೊಟ್ಟೆ ಗಿಡ, ಮೊಟ್ಟೆ ಹಣ್ಣು
ಹಾ,
ಚೆನ್ನಾಗಿ ನೋಡಿ,
ಎಲ್ಲೋ ಕಲರ್ ಬರುತ್ತಲ್ಲ.
ಎಲ್ಲೋ ಹಾ ಒಂದು ಮೊಟ್ಟೆ ಹಣ್ಣು, ಒಂದು ಗ್ರೀನ್ ಕಲರ್ ಬರ್ತತೆ, ಒಂದು ಮಿಲ್ಕ್ ಫ್ರೂಟ್,
ಕೆಳಗಡೆ ಎಲ್ಲ ಬ್ರೌನ್ ಕಲರು, ಮೇಲ್ಗಡೆ ಎಲ್ಲ ಎಲೆಗಳು ಗ್ರೀನ್.
ಒಂದು ಮಿಲ್ಕು, ಒಂದು ಫಿಗ್ ಎಗ್.
ಇದು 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 ಯಾವ್ದು ದೊಡ್ಡದು ಸರ್ ಇದು? ಇದು ಯಾವ ಗಿಡ? ಎಗ್ಗ?
ಅದರ ಅದೆರಡು ಕನ್ಫ್ಯೂಸ್ ನನಗೆ.
ಓಹೋ, ಹೌದಾ?
ಕಾರಣ ಏನಂದ್ರೆ, ತಂದಾಗ ಒಂದು ತಂದಿದ್ವಿ, ಲೇಬಲ್ ಹಾಕಿದ್ದಾನೆ, ನಾವು ಲೇಬಲ್ ಹೋಗ್ಬಿಟ್ಟಿದೆ ಇಲ್ಲಿ ಬರಸರಿಗೆ.
ಹಾಂ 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 ಹಾಂ, ಓ, ಫಲ ಬಿಟ್ಟಾಗಲೇ.
ಎರಡೂ ಇದಾವೆ, ಈ ಎರಡರಲ್ಲಿ ಒಂದು ಅದು, ಒಂದು ಇದು.
ಹಾಂ ಹಾಂ ಹಾಂ,
ಫೀಲು ಅದೇ.
ಅದು ಯಾವ ಸರ್ ನೀವು ಹೇಳಿದ್?
ನೋಡಿ, ಇದು ಹಲಸಿನ ಗಿಡ, ಗಮ್ಲೆಸ್ಸು
ಎಗ್ ಎಗ್ ಫ್ರೂಟು, ಆಮೇಲೆ ಇನ್ನೊಂದು ಯಾವ್ದು ಹೇಳಿದ್ರಲ್ಲ?
Milk fruit.
ಹಾಂ, ಮೋಸ್ಟ್ಲಿ ಇದು ಮಿಲ್ಕ್ ಫ್ರೂಟು ಸರ್.
ಹ್ಮ್
ಎಗ್ ಫ್ರೂಟಲ್ಲಿ ಬ್ರೌನ್ ಬರಲ್ಲ ಕೆಳಗಡೆ, ಇದು ಮಿಲ್ಕ್ ಫ್ರೂಟ್ ಇದು.
ಎಲ್ಲ ಹತ್ರ ಇದೆ ನಿಮಗೆ. ತೆಂಗಿನ ಸಸಿ ಮ್ಯಾಲಕ್ಕೆ ಹೋಗ್ತತೆ.
ಹ್ಮ್
ನಾಲ್ಕು ವರ್ಷದಲ್ಲಿ ತೆಂಗಿನ ಗಿಡ ಮ್ಯಾಲಕ್ಕೆ ಹೋಗ್ತತೆ.
ಇಷ್ಟು ಅಡಿ ಅಂತ.
ಏನೇನಿಲ್ಲಮ್ಮ, ನೀವು ಹಂಗ ಯೋಚನೆ ಮಾಡೋಕೆ ಹೋಗ್ಬೇಡಿ. ಈ ಬುಡತನಕ ಹೋಗ್ಲಿ, ನಮ್ಗೇನು ಲಾಸು?
ಸರ್ ಇದು ಲಕ್ಷ್ಮಣ್ ಫಲನ ರಾಮ್ ಫಲನ ಸರ್ ಇವು?
ಅದು ರಾಮಫಲ. ಈ ಹಲಸಿನ ಗಿಡ ಅವೊಂದ್ ಎರಡು ಮೂರು ಹಾಕೊಂಡಿದ್ವಿ.
ಹಾಂ, ಲಕ್ಷ್ಮಣ ಯಾವುದು ಸಿದ್ದಲ್ಸುನ ಸರ್ ಇದು?
ಈ ಸಿದ್ದಲ್ಸಲ್ಲ ಗಮ್ಲೆಸ್ ಅಂತ ಕೊಟ್ಟಿದ್ದಾನೆ, ಹಾ ತಗೊಂಬಂದ್ಬಿಟ್ಟಿದ್ವಿ.
ಹಾಂ, ಗಮ್ಲೆಸ್ಸು. ಹಾಂ,
ಸಪೋಟ ಒಂದು ಮೂರು ಗಿಡ ಹಾಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಸಪೋಟ,
ಈ ಕೆಳಗಡೆ ಒಂದು ಸ್ವಲ್ಪ ತರಕಾರಿ ಗಿಡ ಇರ್ತವೆ, ನೋಡ್ಕೊಳ್ರಿ.
ರಾಮಫಲ. ಹಾಂ ಹಾಂ ಹಾಂ.
ಮೆಣಸಿನ ಮೆಣಸು, ಬದನೆ, ಟೊಮಾಟೊ. ಇದು ಯಾಕೆ ಕಮ್ಮಿ ಕಮ್ಮಿ ಈಗ ಒಂದು ಲೈನ್ಗೆ ಹಾಕಲ್ಲ ಅಂದ್ರೆ ಎಲ್ಲೆಲ್ಲಿ ಬಿಸಿಲು ಬೀಳ್ತದೋ ನೋಡ್ಕೊಂಡು ಅಲ್ಲಿ ಮಾತ್ರನೇ ಹಾಕ್.
ಹ್ಮ್ ನೋಡ್ಕೊಂಡು. ಹೌದು ಹೌದು ಹೌದು.
ಈಗ ಆ, ಮಾಮೂಲಿ ಕಮ್ಮಿ ಬೆಡ್ ಮಾಡಿ ಹಾಕ್ಬೇಕು ಅಂದ್ರೆ ಬೆಡ್ ಮಾಡಿ ಹಾಕ್ಬಿಡ್ಬೋದು, ಆದ್ರೆ ಈ ಆ ಥರ ಮಾಡಲ್ಲ ಇಲ್ಲಿ.
ಹಾಂ ಹಾಂ.
ಸುವರ್ಣಗೆಡ್ಡೆ,
ಓ, ಇದು ಸುವರ್ಣಗೆಡ್ಡೆ.
ಸುವರ್ಣಗೆಡ್ಡೆ ಇದು ದಪ್ಪದ ಬರ್ತದೆ. ಈ ಇದರಲ್ಲೇ ಇನ್ನೊಂದು ಐಟಮ್ ಇದೆ, ಅದು ಸಣ್ಣದು ಬರ್ತದೆ.
ಇದೇನು ಇಷ್ಟು ಮರ ಆದಂಗೆ ಆಗ್ಬಿಟ್ಟಿದೆಯಲ್ಲ ಸರ್ ಇದು?
ಅಯ್ಯೋ, ಇನ್ನೂ ದೊಡ್ಡವಾಗ್ತವೆ.
ಹ್ಮ್. ಅಂದ್ರೆ ಗೆಡ್ಡೆ ಬುಡದಲ್ಲಲ್ವಾ ಇರೋದು?
ನಿಮ್ಗೆ ಒಳಗಡೆ ಭೂಮಿಯಲ್ಲಿ ಇರ್ತದೆ.
ಹಾ, ಕಿತ್ತಾಕ್ಬಿಡ್ಬೇಕಲ್ಲ ಒಂದ್ ವರ್ಷ ಆದ್ಮೇಲೆ.
ಸಪೋರ್ಟ್ ಎರಡು ವರ್ಷ ಇಟ್ಕೋಬೋದು, ಏನು ತೊಂದರೆ ಇಲ್ಲ.
ಹಾ
ನಮಗೆ ಬೇಕಂದಾಗ ಕಿತ್ಕೊಂತೀವಿ ನಾವು, ಅದೆಲ್ಲ ಮಾಡೋಕ್ಕೆ ಹೋಗಲ್ಲ.
ಹಾ
ನಾವಿಲ್ಲಿ ಸಿಹಿಗೆಣಸಿದೆ, ನಾವು ಕೀಳೋದೇ ಇಲ್ಲ.
ಹಾ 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 ಹಾ.
ಯಾವಾಗ ಮನೆಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಮಿಕ್ಕಿದ ಭೂಮಿನಲ್ಲೇ ಕೊಳ್ತೋಗ್ಲಿ, ಅದು ತಿನ್ಕೊಳ್ಳಿ.
ಅದೇ ಇಲಿಗಳೆಲ್ಲ ಬಂದು ತಿನ್ಕೊಂಡು.
ಹಾಂ, ಈಗ ಇದು ಸಪೋಟ, ಒಂದು ಹಾಲ್ ಸಪೋಟ, ಒಂದು ಕ್ರಿಕೆಟ್ ಬಾಲು, ಮೂರು ಗಿಡ ಹಾಕಿದ್ವಿ.
ಹಾ ಹಾ. Cricket ball, tennis ball, tennis ball,
elephant ಏನೋ ಹೇಳ್ತಾರೆ
ಹಾಂ, ಕ್ರಿಕೆಟ್ ಬಾಲ್ ಅದರ ವೆರೈಟಿ.
tennis ಹಾಂ ವೆರೈಟಿ. ಹಾಂ,
ಸರ್. ಇದು ಹಾರ್ವೆಸ್ಟ್ ಹೆಂಗಿದು?
ಹಾಂ, ಗುಂಡಿ ತೋಡ, ಅದ್ರ ಕೆಳಗಡೆ ತೋಡೋದು, ತೆಗಿಯೋದು.
ಅದು ಹೋಯ್ತಲ್ಲ ಗಿಡ.
ಹಾಂ, ಅದನ್ನ ಮತ್ತೆ ಕಟ್ ಮಾಡಿ ಹಾಕಿದ್ರೆ ನಾಲ್ಕಾಯ್ತು, ಐದಾಯ್ತು. ಹಾಂ
ಇದು ಎಲಿಫೆಂಟ್ ಎಲಿಫೆಂಟ್
ಒಂದ್ ಪರಂಗಿ ಕಿತ್ಕೊಳ್ಳ ಇದು, ಒಂದ್ ಪರಂಗಿ ಕಿತ್ಕೊಳ್ಳ ಅಂದೆ.
ಹಾಂ ಹಾಂ ಕಿತ್ಕೊಳ್ಳಿ, ಕೊಡ್ತೀನಿ ಬನ್ನಿ ನಾನೇ.
ಅಲ್ಲೇ ಇದೆಯಾ?
ಹಾಂ, ನಾವು ಕೀಳ್ತೀವಿ. ಈಗ ಬಂದ್ ಈ ಬಂದಿರೋವೆಲ್ಲ ಅವೇ ಮಾಡ್ತೀವಿ.
ಹ್ಮ್.
ಈಗ ನಿಮ್ಗೆ ನೋಡಿ ಗಂಧದ ಕಡ್ಡಿ ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ, ಒಂದ್ ಒಂದ್ ಏಳೆಂಟು ಇದಾವೆ.
ಗಂಧ. ಹ್ಮ್. ಆ, ಇವೆ ಒಂದು ಹತ್ತೆರಡು ಇವೆ.
ಈಗ ನೋಡಿ, ನಾನು ತ್ಯಾಗದ ಮರ್ಗೂನು ಮೆಣಸಿನ ಬಳ್ಳಿ ಹಬ್ಬಿಸ್ಬಿಟ್ಟಿದ್ದೀನಿ, ಎಲ್ಲ ಕಡೆ ಹಾಕಿದ್ದೀನಿ.
ಹ್ಮ್. ನೋಡ್ದೆ, ಅಲ್ಲೂ ಹಬ್ಸಿದ್ರಿ, ನೋಡ್ದೆ, ಎಲ್ಲಾ ಕಡೆ ಹಬ್ಸಿದೀರಾ ಮೆಣಸು.
ಈ ಈಗ ಖಾಲಿ ಇರೋದು ಯಾಕಿರ್ಬೇಕು, ಈ ನಾಳೆ ಬೆಳಗ್ಗೆ ಇವಕ್ಕೂ ಹಬ್ಬಿಸ್ಬಿಡ್ತೀನಿ.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಹಾಂ, ನಮ್ಗೆ ಎಷ್ಟು ಬಂದ್ರೆ ನಾವು ಅಷ್ಟು ಕಾಯಿ ತಿನ್ನಲ್ಲ, ನಮಗೆ ಮೆಣಸು ಬರ್ತವೆ.
ಲಕ್ಷ್ಮಣ್ ಫಲ ತಂದಿಲ್ವಾ ಸರ್?
ಲಕ್ಷ್ಮಣ ಫಲ ತೋರಿಸ್ತೀನಿ.
ಹ್ಮ್.
ಇದು ಹನುಮಾನ್ ಫಲ.
ಹಾ ಹಾ ಹಾ.
ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಮೂರು ಗಿಡ ಹಾಕಿದ್ವಿ.
ಹ್ಮ್.
ಹನುಮಾನ್ ಫಲ, ಹನುಮಾನ್ ಫಲ ಇದು.
ಯಾವ್ದು ಇದಾ ಸರ್?
ಅಲ್ಲೊಂದು, ಇದೊಂದು, ಅಲ್ಲೊಂದು, ಅಲ್ಲಿ ಕಾಣ್ತದೆ ನೋಡಿ.
ಓ, ಇದು. ಓ, ಹನುಮ ಫಲ ಇದು.
ಹ್ಞೂ, ಮೂರು ಇದಾವೆ. ಹನುಮ ಫಲ ಮೂರು ಹಾಕೊಂಡಿದ್ವಿ.
ಹಾ.
ಇದು ಮೆಕ್ಡೋಮಿಯಾ
ಓ, ಮೆಕಡೋಮಿನ ಹಾಕಿದ್ದೀರಾ?
ನಟ್ಟು, ಇವೊಂದು ಎರಡು ಗಿಡ.
ಮೆಕಡೋಮಿಯಾ ಸರ್? ಸರ್, ಇದು ಅದೆಷ್ಟೋ ಬೆಲೆ ಬಾಳುತ್ತೆ ಅಂತ.
ಹೇಳ್ತಾರೆ ಆರು ಸಾವಿರ, ಏಳು ಸಾವಿರ, ಹತ್ತು ಸಾವಿರ.
ಹಾ.
ನಮ್ಗೆ ಅಷ್ಟು ಬರೋದು ಬೇಡ, ಮನೆಗೆ ತಿನ್ನಕ್ಕೆ ಹಣ್ಣಾಗ್ಲಿ ಸಾಕು.
<laughs> ಮೆಕಡೋಮಿಯಾ ಗಿಡ.
ಹಾ, ಮೆಕ್ಡೋಮಿಯಾ. ಹಾ, ಹಿಂಗೆ ಬನ್ರಮ್ಮ ಮುಂದಕ್ಕೆ,
ಇದೆಲ್ಲ ಇದು ಗೆಡ್ಡೆ, ಸುವರ್ಣ ಗೆಡ್ಡೆ, ಸುವರ್ಣ ಗೆಡ್ಡೆ ಇವೆಲ್ಲ.
ಇಲ್ಲಿ ಬನ್ನಮ್ಮ.